ಭಾರತದ ಸಾಮಾಜಿಕ ಇತಿಹಾಸದಲ್ಲಿ ದಲಿತ ಚಳುವಳಿ ಅತ್ಯಂತ ಮಹತ್ವದ ಮತ್ತು ಪರಿಣಾಮಕಾರಿ ಚಳುವಳಿಯಾಗಿದೆ. ಸಾವಿರಾರು ವರ್ಷಗಳಿಂದ ದಲಿತರು ಅನುಭವಿಸುತ್ತಿದ್ದ ಸಾಮಾಜಿಕ, ಆರ್ಥಿಕ, ರಾಜಕೀಯ ಮತ್ತು ಸಾಂಸ್ಕೃತಿಕ ಅನ್ಯಾಯಗಳ ವಿರುದ್ಧವಾಗಿ ಉದ್ಭವಿಸಿದ ಈ ಚಳುವಳಿ ಸಮಾನತೆ, ಮಾನವ ಗೌರವ ಮತ್ತು ನ್ಯಾಯಕ್ಕಾಗಿ ನಡೆದ ಹೋರಾಟವಾಗಿದೆ.
We are human too.
ಭಾರತದಲ್ಲಿ ದಲಿತರು ಎಂಬವರು ಪರಂಪರಾಗತವಾಗಿ ಜಾತಿ ವ್ಯವಸ್ಥೆಯ ಹೊರಗೆ ಇಡಲ್ಪಟ್ಟು ಐತಿಹಾಸಿಕವಾಗಿ ಅಸ್ಪೃಶ್ಯತೆ, ಸಾಮಾಜಿಕ ಬಹಿಷ್ಕರಣೆ ಮತ್ತು ಭೇದಭಾವಕ್ಕೆ ಒಳಗಾದ ಸಮುದಾಯಗಳಾಗಿದ್ದಾರೆ. ದಲಿತ ಎಂಬ ಪದವು ಒತ್ತಡಕ್ಕೆ ಒಳಗಾದವರು, ಪೀಡಿತರು, ನೊಂದು ಹೋದವರು ಅಥವಾ ಕುಗ್ಗಿಸಲ್ಪಟ್ಟವರು ಎಂಬುದಾಗಿದೆ. ಹಿಂದಿನ ಕಾಲದಲ್ಲಿ ದಲಿತರನ್ನು ಅಸ್ಪೃಶ್ಯರು, ಡಿಪ್ರೆಸ್ಡ್ ಕ್ಲಾಸ್ಗಳು ಎಂದು ಕರೆಯಲಾಗುತ್ತಿತ್ತು. ದಲಿತರಿಗೆ ಮೂಲಭೂತ ಹಕ್ಕುಗಳನ್ನು ನಿರಾಕರಿಸಲಾಗುತ್ತಿತ್ತು. ದೇವಾಲಯ ಪ್ರವೇಶ, ಶಿಕ್ಷಣ ಪಡೆಯುವ ಅವಕಾಶ, ಸಾಮಾನ್ಯ ಬಾವಿಗಳು ಮತ್ತು ಸಾರ್ವಜನಿಕ ಸ್ಥಳಗಳ ಬಳಕೆ, ಸಮಾನ ಉದ್ಯೋಗ ಅವಕಾಶಗಳು.
ಜಾತಿ ವ್ಯವಸ್ಥೆಯಿಂದಾಗಿ ದಲಿತರು ಸಮಾಜದ ಮುಖ್ಯವಾಹಿನಿಯಿಂದ ಹೊರಗುಳಿದು ಶೋಷಣೆಗೆ ಒಳಗಾಗಿದ್ದರು. ಈ ಪರಿಸ್ಥಿತಿಯೇ ದಲಿತ ಚಳುವಳಿಯ ಹುಟ್ಟಿಗೆ ಪ್ರಮುಖ ಕಾರಣವಾಯಿತು. ಭಾರತೀಯ ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಅತ್ಯಂತ ಗಾಢವಾಗಿ ಬೇರುಬಿಟ್ಟಿತ್ತು. ದಲಿತರನ್ನು ವರ್ಣವ್ಯವಸ್ಥೆಯ ಹೊರಗಿಟ್ಟು ಅಸ್ಪೃಶ್ಯರು ಎಂದು ಗುರುತಿಸಲಾಯಿತು. ಅಸ್ಪೃಶ್ಯತೆ ಆಚರಣೆಗಳಿಂದ ಅವರಿಗೆ ಮಾನವ ಗೌರವವೇ ನಿರಾಕರಿಸಲಾಯಿತು. ಗ್ರಾಮಗಳಲ್ಲಿ, ದೇವಾಲಯಗಳಲ್ಲಿ, ಶಾಲೆಗಳಲ್ಲಿ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ದಲಿತರನ್ನು ದೂರವಿಡಲಾಗುತ್ತಿತ್ತು. ಈ ರೀತಿಯ ಸಾಮಾಜಿಕ ವಿಭಜನೆ ದಲಿತರ ಮನಸ್ಸಿನಲ್ಲಿ ಆಕ್ರೋಶ ಮತ್ತು ಬದಲಾವಣೆಯ ಆಶಯವನ್ನು ಹುಟ್ಟುಹಾಕಿತು. ದೇವಾಲಯ ಪ್ರವೇಶ, ಸಾಮಾನ್ಯ ಬಾವಿಗಳ ಬಳಕೆ, ಸಾರ್ವಜನಿಕ ರಸ್ತೆಗಳಲ್ಲಿ ಸಂಚರಿಸುವ ಹಕ್ಕುಗಳನ್ನು ಅವರಿಗೆ ನಿರಾಕರಿಸಲಾಗುತ್ತಿತ್ತು. ಪ್ರತ್ಯೇಕ ವಸತಿ ಪ್ರದೇಶಗಳಲ್ಲಿ ವಸಿಸಲು ಬಲವಂತಪಡಿಸಲಾಗುತ್ತಿತ್ತು. ನಿರಂತರ ಅವಮಾನ, ದೌರ್ಜನ್ಯ ಮತ್ತು ಹಿಂಸಾಚಾರ ದಲಿತರನ್ನು ಸಂಘಟಿತ ಹೋರಾಟದತ್ತ ಒಯ್ಯಿತು. ಶಿಕ್ಷಣ ನಿರಾಕರಣೆ ದಲಿತರ ಹಿಂದುಳಿದಕ್ಕೆ ಪ್ರಮುಖ ಕಾರಣವಾಗಿತ್ತು. ಐತಿಹಾಸಿಕವಾಗಿ ದಲಿತರಿಗೆ ಶಾಲೆ ಮತ್ತು ವಿದ್ಯಾಭ್ಯಾಸಕ್ಕೆ ಅವಕಾಶವಿರಲಿಲ್ಲ. ಅಕ್ಷರಾಸಕ್ತಿ ಕೊರತೆಯಿಂದಾಗಿ ಅವರು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದವರಾಗಿಯೇ ಉಳಿದರು. ಆದ್ದರಿಂದ ಶಿಕ್ಷಣವೇ ಮುಕ್ತಿ ಎಂಬ ಅರಿವು ಬೆಳೆಯಿತು ಮತ್ತು ಅದು ದಲಿತ ಚಳುವಳಿಯ ಪ್ರಮುಖ ಬೇಡಿಕೆಯಾಯಿತು.
ಆರ್ಥಿಕ ಶೋಷಣೆಯು ದಲಿತ ಚಳುವಳಿಗೆ ಕಾರಣವಾಯಿತು. ದಲಿತರನ್ನು ಕಡಿಮೆ ಸಂಬಳದ, ಅಪಮಾನಿತ ಉದ್ಯೋಗಗಳಿಗೆ ಮಾತ್ರ ಸೀಮಿತಗೊಳಿಸಲಾಗುತ್ತಿತ್ತು. ಹೆಚ್ಚಿನವರು ಭೂಹೀನರಾಗಿದ್ದು ದಾರಿದ್ರ್ಯದಲ್ಲಿ ಜೀವನ ನಡೆಸುತ್ತಿದ್ದರು. ಮೇಲ್ವರ್ಗದ ಜಮೀನ್ದಾರರು ಮತ್ತು ಉದ್ಯೋಗದಾರರಿಂದ ನಡೆಯುತ್ತಿದ್ದ ಶೋಷಣೆ ದಲಿತರ ಅಸಮಾಧಾನವನ್ನು ಹೆಚ್ಚಿಸಿತು. ರಾಜಕೀಯವಾಗಿ ದಲಿತರು ಸಂಪೂರ್ಣವಾಗಿ ಬಹಿಷ್ಕೃತರಾಗಿದ್ದರು. ನಿರ್ಧಾರ ಕೈಗೊಳ್ಳುವ ಸಂಸ್ಥೆಗಳಲ್ಲಿ ಅವರಿಗೆ ಯಾವುದೇ ಪ್ರತಿನಿಧಿತ್ವ ಇರಲಿಲ್ಲ. ಕಾನೂನುಗಳು ಮತ್ತು ನೀತಿಗಳು ದಲಿತರ ಹಿತಾಸಕ್ತಿಗಳನ್ನು ನಿರ್ಲಕ್ಷ್ಯ ಮಾಡುತ್ತಿದ್ದವು. ಇದರಿಂದ ರಾಜಕೀಯ ಹಕ್ಕುಗಳು ಮತ್ತು ಪ್ರತಿನಿಧಿತ್ವದ ಬೇಡಿಕೆ ಬಲವರ್ಧಿತವಾಯಿತು. ಧಾರ್ಮಿಕ ಮತ್ತು ಸಾಂಸ್ಕೃತಿಕ ದಮನವು ದಲಿತ ಚಳುವಳಿಗೆ ಕಾರಣವಾಯಿತು. ಹಿಂದೂ ಧಾರ್ಮಿಕ ಆಚರಣೆಗಳು ಜಾತಿ ಶ್ರೇಣೀಕರಣವನ್ನು ಬಲಪಡಿಸುತ್ತಿದ್ದವು. ದಲಿತರನ್ನು ಧಾರ್ಮಿಕ ವಿಧಿವಿಧಾನಗಳು ಮತ್ತು ಪವಿತ್ರ ಸ್ಥಳಗಳಿಂದ ಹೊರಗಿಟ್ಟಿದ್ದರು. ಈ ಜಾತಿ ಆಧಾರಿತ ಧಾರ್ಮಿಕ ದಮನವನ್ನು ತಿರಸ್ಕರಿಸುವ ಮನೋಭಾವ ದಲಿತರಲ್ಲಿ ಬೆಳೆಯಿತು. ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆಯಂತಹ ಸಮಾಜ ಸುಧಾರಕರು ಸಮಾನತೆ ಮತ್ತು ಶಿಕ್ಷಣದ ಮಹತ್ವವನ್ನು ಸಾರಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನಾಯಕತ್ವ ದಲಿತ ಚಳುವಳಿಗೆ ಸ್ಪಷ್ಟ ದಿಕ್ಕು ಮತ್ತು ಬಲ ನೀಡಿತು. ಅವರ ಚಿಂತನೆಗಳು ದಲಿತರಲ್ಲಿ ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸಿದವು. ಬ್ರಿಟಿಷ್ ವಸಾಹತುಶಾಹಿ ಕಾಲದಲ್ಲಿ ಆಧುನಿಕ ಶಿಕ್ಷಣ ಮತ್ತು ಕಾನೂನು ವ್ಯವಸ್ಥೆಗಳ ಪರಿಚಯದಿಂದ ಸ್ವಾತಂತ್ರ್ಯ, ಸಮಾನತೆ ಮತ್ತು ನ್ಯಾಯದ ಕಲ್ಪನೆಗಳು ಹರಡಿದವು. ಜೊತೆಗೆ ಪ್ರಜಾಸತ್ತಾತ್ಮಕ ಮತ್ತು ಮಾನವ ಹಕ್ಕುಗಳ ಆದರ್ಶಗಳ ಉದಯವು ದಲಿತ ಚಳುವಳಿಗೆ ಹೊಸ ಶಕ್ತಿ ನೀಡಿತು. ಒಟ್ಟಿನಲ್ಲಿ ಜಾತಿ ಆಧಾರಿತ ಶೋಷಣೆ, ಅಸ್ಪೃಶ್ಯತೆ, ಸಾಮಾಜಿಕ ಅವಮಾನ, ಶಿಕ್ಷಣ ಮತ್ತು ಆರ್ಥಿಕ ಹಿಂದುಳಿದ, ರಾಜಕೀಯ ಬಹಿಷ್ಕರಣ ಮತ್ತು ಮಾನವ ಗೌರವದ ನಿರಾಕರಣೆ ಇವೆಲ್ಲವೂ ದಲಿತ ಚಳುವಳಿಯ ಉದ್ಭವಕ್ಕೆ ಕಾರಣಗಳಾದವು. ದಲಿತ ಚಳುವಳಿ ಕೇವಲ ಒಂದು ಸಮುದಾಯದ ಹೋರಾಟವಲ್ಲ, ಅದು ಸಮಾನತೆ ಮತ್ತು ಮಾನವೀಯತೆಯ ಆಧಾರದ ಮೇಲೆ ನ್ಯಾಯಯುತ ಸಮಾಜ ನಿರ್ಮಾಣದ ಮಹತ್ವದ ಚಳುವಳಿಯಾಗಿದೆ.
ಕುದ್ಮಲ ರಂಗಾರಾವ್ ಅವರು ಕರ್ನಾಟಕದ ಪ್ರಮುಖ ಸಮಾಜ ಸುಧಾರಕರು ಹಾಗೂ ದಲಿತ ಚಳವಳಿಯ ಪಥಪ್ರದರ್ಶಕರು. ದಕ್ಷಿಣ ಭಾರತದಲ್ಲಿ ದಲಿತರಿಗೆ ಶಿಕ್ಷಣ, ಸಂಘಟನೆ ಮತ್ತು ಸ್ವಾಭಿಮಾನ ಬೆಳೆಸುವಲ್ಲಿ ಅವರು ಮಹತ್ವದ ಪಾತ್ರ ವಹಿಸಿದರು. ಕುದ್ಮಲ್ ರಂಗರಾವ್ ಅವರ ಕೊನೆಯ ಆಸೆಯನ್ನು ಅವರ ಸಮಾಧಿಯ ಮೇಲೆ ಕೆತ್ತಲಾಗಿದೆ. ಅದೇನೆಂದರೆ, ನನ್ನ ಶಾಲೆಯಲ್ಲಿ ಕಲಿತ ದಲಿತ ಜನಾಂಗದ ಹುಡುಗನು ಸರ್ಕಾರಿ ನೌಕರಿಗೆ ಸೇರಿ ನಮ್ಮೂರಿನ ರಸ್ತೆಯಲ್ಲಿ ಕಾರಿನಲ್ಲಿ ಓಡಾಡಬೇಕು. ಆ ಕಾರಿನಿಂದ ಎದ್ದ ಧೂಳು ನನ್ನ ತಲೆಗೆ ತಾಗಿದರೆ ನನ್ನ ಜನ್ಮ ಸಾರ್ಥಕ. ಈ ಸಾಲು ಅವರು ದಲಿತ ಸಮುದಾಯದವರನ್ನು ಮೇಲೆತ್ತಲು ಹೊಂದಿದ ಪ್ರಶ್ನಾತೀತ ಸಂಕಲ್ಪವನ್ನು ತೋರಿಸುತ್ತದೆ.
ಬಿಆರ್ ಅಂಬೇಡ್ಕರ್ ಅವರ ಪತ್ರಿಕೆಗಳು: 1. ಮೂಕ್ ನಾಯಕ್, 1920. 2. ಬಹಿಷ್ಕೃತ ಭಾರತ, 1927. 3. ಜನತಾ, 1930. 4. ಪ್ರಬುದ್ಧ ಭಾರತ, 1956. ದಲಿತ ಚಳುವಳಿಯ ರಾಜಕೀಯ ಪರಿಣಾಮಗಳು. 1. ರಾಜಕೀಯ ಜಾಗೃತಿ ಮತ್ತು ಸಂಘಟನೆ. ದಲಿತರಲ್ಲಿ ತಮ್ಮ ಹಕ್ಕುಗಳ ಬಗ್ಗೆ ರಾಜಕೀಯ ಜಾಗೃತಿ ಮೂಡಿತು. ಸಾಮಾಜಿಕ ಪ್ರತಿಭಟನೆಯಿಂದ ಸಂಘಟಿತ ರಾಜಕೀಯ ಹೋರಾಟದತ್ತ ತಿರುಗುಮುಖ. ಸ್ಥಳೀಯ, ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ದಲಿತ ನಾಯಕತ್ವದ ಉದಯ. 2. ಸಂವಿಧಾನಾತ್ಮಕ ರಕ್ಷಣಾ ಕ್ರಮಗಳು ಮತ್ತು ಕಾನೂನು ಹಕ್ಕುಗಳು. ಅನುಚ್ಛೇದ 17ರ ಮೂಲಕ ಅಸ್ಪೃಶ್ಯತೆ ರದ್ದುಪಡಿಸಲಾಯಿತು. ಕಾನೂನಿನ ಮುಂದೆ ಸಮಾನತೆ ಎಂಬ ಮೂಲಭೂತ ಹಕ್ಕಿನ ಭದ್ರತೆ. ಅನುಸೂಚಿತ ಜಾತಿಗಳಿಗೆ ಸಂವಿಧಾನಾತ್ಮಕ ವಿಶೇಷ ವ್ಯವಸ್ಥೆಗಳು. 3. ಮೀಸಲಾತಿ ಮತ್ತು ಸಕಾರಾತ್ಮಕ ಕ್ರಮಗಳು. ವಿಧಾನಸಭೆ, ಲೋಕಸಭೆ, ಸರ್ಕಾರಿ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಮೀಸಲಾತಿ. ಆಡಳಿತ ಮತ್ತು ಆಡಳಿತಾತ್ಮಕ ವ್ಯವಸ್ಥೆಗಳಲ್ಲಿ ದಲಿತರ ಪಾಲ್ಗೊಳ್ಳುವಿಕೆ ಹೆಚ್ಚಳ. ಸಾಮಾಜಿಕ ನ್ಯಾಯ ನೀತಿಗಳ ಬಲವರ್ಧನೆ. 4. ದಲಿತ ರಾಜಕೀಯ ಪಕ್ಷಗಳ ಉದಯ. ಪ್ರಮುಖ ರಾಜಕೀಯ ಪಕ್ಷಗಳಿಗೆ ಪರ್ಯಾಯವಾಗಿ ಸ್ವತಂತ್ರ ರಾಜಕೀಯ ಅಭಿವ್ಯಕ್ತಿ. ಚುನಾವಣಾ ರಾಜಕಾರಣದಲ್ಲಿ ದಲಿತ ಸಮಸ್ಯೆಗಳ ಕೇಂದ್ರಸ್ಥಾನ. 5. ಶಾಸನಸಭೆಗಳಲ್ಲಿ ಪ್ರತಿನಿಧಿತ್ವದ ಹೆಚ್ಚಳ. ಮೀಸಲಾದ ಕ್ಷೇತ್ರಗಳ ಮೂಲಕ ಲೋಕಸಭೆ ಮತ್ತು ವಿಧಾನಸಭೆಗಳಲ್ಲಿ ದಲಿತರ ಪ್ರತಿನಿಧಿತ್ವ. ದಲಿತ ಸಚಿವರು, ಮುಖ್ಯಮಂತ್ರಿ ಮತ್ತು ರಾಷ್ಟ್ರಮಟ್ಟದ ನಾಯಕರ ಉದಯ. ಕಾನೂನು ರಚನೆಯಲ್ಲಿ ದಲಿತ ಧ್ವನಿಗಳ ಸೇರ್ಪಡೆ. 7. ಭಾರತೀಯ ರಾಜಕಾರಣದ ಪ್ರಜಾಸತ್ತಾತ್ಮಿತೀಕರಣ. ಮೇಲ್ವರ್ಗದ ರಾಜಕೀಯ ಪ್ರಾಬಲ್ಯಕ್ಕೆ ಸವಾಲು. ಹಿಂದುಳಿದ ಮತ್ತು ಅಂಚಿನ ಸಮುದಾಯಗಳ ಪಾಲ್ಗೊಳ್ಳುವಿಕೆ ಹೆಚ್ಚಳ. ನೆಲಮಟ್ಟದ ಪ್ರಜಾಪ್ರಭುತ್ವ ಬಲಪಡಿಸಿತು. 8. ಸಾಮಾಜಿಕ ನ್ಯಾಯದ ಮೇಲಿನ ನೀತಿಗಮನ. ದಲಿತ ಕಲ್ಯಾಣ ಮತ್ತು ಸಬಲೀಕರಣಕ್ಕೆ ಸರ್ಕಾರದ ಯೋಜನೆಗಳು. ಜಾತಿ ಆಧಾರಿತ ಭೇದಭಾವ ಮತ್ತು ದೌರ್ಜನ್ಯ ವಿರುದ್ಧ ಕಠಿಣ ಕಾನೂನುಗಳು. ಶಿಕ್ಷಣ, ಉದ್ಯೋಗ ಮತ್ತು ಸಾಮಾಜಿಕ ಒಳಗೊಳ್ಳುವಿಕೆಗೆ ಒತ್ತು. 9. ಗುರುತಿನ ರಾಜಕಾರಣ ಮತ್ತು ಆತ್ಮಘೋಷಣೆ. ದಲಿತ ಗುರುತು ಒಂದು ಶಕ್ತಿಶಾಲಿ ರಾಜಕೀಯ ಅಸ್ತ್ರವಾಯಿತು. ಗೌರವ, ಆತ್ಮಗೌರವ ಮತ್ತು ಸಮಾನತೆಯ ರಾಜಕಾರಣ. ಭಾರತೀಯ ರಾಜಕಾರಣದಲ್ಲಿ ಜಾತಿ ಸಮೀಕರಣಗಳ ಮರುಸಂರಚನೆ. 10. ಹೊಣೆಗಾರಿಕೆ ಮತ್ತು ಹಕ್ಕು ಆಧಾರಿತ ರಾಜಕಾರಣ. ದಲಿತ ಸಮಸ್ಯೆಗಳ ಕುರಿತು ಸರ್ಕಾರದ ಮೇಲೆ ಒತ್ತಡ. ನ್ಯಾಯಾಲಯ, ಪ್ರತಿಭಟನೆ ಮತ್ತು ಚುನಾವಣೆಯ ಮೂಲಕ ಹಕ್ಕುಗಳ ಹೋರಾಟ. ಅನುಗ್ರಹ ಆಧಾರಿತ ರಾಜಕಾರಣದಿಂದ ಹಕ್ಕು ಆಧಾರಿತ ರಾಜಕಾರಣದತ್ತ ಬದಲಾವಣೆ.